Vartha Bharati ಯವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಅವ್ರೇನ್ ಹೇಳಿದ್ದಾರೆ ಅಂತಂದ್ರೆ, ಆರ್ಥಿಕ ಅಸಮಾನತೆಯಿಂದ ಬಸವಳಿದ ಜನರಿಗೆ ಗ್ಯಾರಂಟಿಗಳು ಸಾಂತ್ವನ, ಸಾಂತ್ವನ ಎಂದು ಬರೆದಿದೆ. ಇದು VarthaBharati ಪತ್ರಿಕೆ ಬರೆದಿರೋದು. ಅವರಿಗೆ ಉತ್ತರ ಕೇಳಕ್ಕೆ ಆಸಕ್ತಿ ಇಲ್ಲದೆ ಹೋದ್ರೆ ಸ್ವಲ್ಪ ಸುಮ್ಮನಾರು ಕೂತ್ಕೊಳ್ಳಿ ಹೋಲಿ. ಸುಮ್ಮನೆ ಗಲಾಟೆ ಮಾಡೋದೇ ಒಂದು ಕಸುಬು ಅಂತ ತಿಳ್ಕೊಬಿಟ್ರೆ, ವಿರೋಧ ಪಕ್ಷ ಅಂದ್ರೆ ಬರೀ ಗಲಾಟೆ ಮಾಡೋದು ಅಂತಲ?
ಪ್ರತಿಪಕ್ಷ ಅಂತ ಕರಿಬೇಕು ಈಗ.
ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ಮಾತಾಡ್ಬೇಕಲ್ವಾ? ನೀನೆಲ್ಲ, ನಿಮ್ಗೆಲ್ಲ ಬಸವರಾಜು, ಅಶೋಕ್ಗೆ ಫ್ಯಾಕ್ಟ್ಸ್ ಫಿಗರ್ಸ್ ಇಟ್ಕೊಂಡು ಮಾತಾಡ್ಬೇಕಲ್ವಾ? ಮತ್ತೆ ಫ್ಯಾಕ್ಟ್ಸ್ ಫಿಗರ್ಸ್ ಇಟ್ಕೊಳ್ದೇನೆ ಸುಮ್ಮನೆ ಮಾತಾಡೋದ? ಇಲ್ಲಪ್ಪ, ನಿನಗಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಅಶೋಕ ವಿರೋಧ ಪಕ್ಷದ ನಾಯಕ, ಅವ್ರಿಗೆ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, Vartha Bharati ಯವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಅವ್ರೇನ್ ಹೇಳಿದ್ದಾರೆ ಅಂತಂದ್ರೆ, ಆರ್ಥಿಕ ಅಸಮಾನತೆಯಿಂದ ಬಸವಳಿದ ಜನರಿಗೆ ಗ್ಯಾರಂಟಿಗಳು ಸಾಂತ್ವನ, ಸಾಂತ್ವನ ಎಂದು ಬರೆದಿದೆ. ಇದು VarthaBharati ಪತ್ರಿಕೆ ಬರೆದಿರೋದು.